ಜಗ್ಗ ಹುಲಿ.
ಹುಟ್ಟಿದ್ರ ಹುಟ್ಟಬೇಕು, ಸಂಗೊಳ್ಳಿ ರಾಯಣ್ಣಂತ ಮಗ ಹುಟ್ಟಬೇಕು, ಬೀರಪ್ಪ ಪೂಜಾರಿ ಅಂತ ಮಗ ಹುಟ್ಟಬೇಕು.
ಜಗ್ ದಬಾಸ. ಜಗ್ ಅಗಲ ಬರ್ತದ.
ಹುಲಿ ಹುಟ್ಟಿತ್ತು ನಮ್ಮ ನಾಡೊಳಗ, ಬೀರಪ್ಪ ಪೂಜಾರಿ ನಾಗಠಾಣ ಊರಾಗ.
ಏ ಸರ್ನೋಡ. ಏ ಜಗ್ಗ ಹಚ್ಚ.
ಏ ಅಲ್ಲಿ ಹೋಗ್ಬರ್ರಿ, ಸೈಡ್ ಹೋಗ್ಬರ್ರಿ. ಶಬಾಷ್.
ಬಸವೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ನೋಡ್ರಿ, ಒಂದ್ ಹೇಳ್ತೀನಿ ಕೇಳ್ರಿ. ಅವ ನಮ್ಮ ಮಗ ಆಗ್ಬೇಕ್ರಿ. ಅವ ಜಾತ್ರೆ ಕಮಿಟಿ ಅಧ್ಯಕ್ಷ ಆದವ ರವಿ ರಾಠೋಡರ್ ಏನ್ ಹೇಳಿದ್ರು, ಬಸಪ್ಪ ಕಕ್ಕ ಎಂದೂ ಸಿಟ್ಟಿಗೇರಿಲ್ಲ, ಈಗ ಏರ್ಯಾರ ತಂದ್ರು. ಇದು ಆಶೀರ್ವಾದ ಯಾವ್ದ್ರಿ? ನಮ್ದಲ್ಲ ನಿಮ್ದಲ್ಲ. ಆರು ಮಂದಿ ಯಾರು ಇದೀಗ ಬಸವನ ಆಶೀರ್ವಾದದಿಂದ ಅವ ಎತ್ತಿ ಬಿಟ್ಟಾನ. ಅವ್ರು ಯಾವ ಆರೋಗ್ಯ ಸಿರಿ ಸಂಪತ್ತು ಇನ್ನ ಹತ್ತು ಕಣ ಹಿಂಗೆ ಬೆಳೆಯುತ್ತೆ ಹಾಕ್ಯಾರಿ. ಆಶೀರ್ವಾದ ಮಾಡ್ರಿ. ವೀರಪ್ಪನ ಚಪ್ಪಾಳೆ ಕಟ್ರಿ ಎಲ್ಲರೂ. ಬೇರೆ ಕಲ್ಲು ಹೊರಗಿಟ್ಟು ಬಿಡ್ರಿ, ದೊಡ್ಡ ಕಲ್ಲು ಬಿಡ್ರಿ, ಬೇರೆ ಕಲ್ಲು ಹೊರಗೆ ತಗೋರಿ.
ಏಯ್.
ಹಾ, ಸಂಘ.